ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಶನಿವಾರ ಸಂಜೆ ನಾನು ಒಂದು 5 ಗಂಟೆ ಹಿಂಗೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ನಾನು ಮೇಲ್ಗಡೆ ಟೆರೆಸ್ ಗಾರ್ಡನ್ಗೆ ನೀರು ಹಾಕೋದಕ್ಕೆ ಯಾವಾಗಲೂ ಬರ್ತೀನಲ್ವ, ಹಂಗೆ ಇವತ್ತು ಸಂಜೆ ಬಂದೆ. ಹಾಗೇ ಮೇಲ್ಗಡೆ ಇವತ್ತು ಗಿಡಗಳಲ್ಲಿ ಸಿಕ್ಕಾಪಟ್ಟೆ ಬೆಂಡೆಕಾಯಿ ಆಗಿತ್ತು, ಹಂಗಾಗಿ ಅದನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ವೀಡಿಯೋ ಶುರು ಮಾಡೋಣ ಅಂತ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರ್, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಈಗ ನೋಡ್ಬೋದು ಇಲ್ಲಿ ಅಮೂಲ್ಯ 5 ಗಂಟೆಗೆ ಬಂದಳು. ಬಂದಾದಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಮೂಲ್ಯ ಇವತ್ತು ತರಕಾರಿಗಳನ್ನ ಹಾರ್ವೆಸ್ಟ್ ಮಾಡ್ತಿದ್ದಾಳೆ. ಇಲ್ಲಿ ನಾನು ಪಾಟಲ್ಲಿ ಒಂದೇ ಒಂದು ಗೆಡ್ಡೆಕೋಸು ಸೀಡ್ಸ್ ಹಾಕಿದ್ದೆ, ಅದು ಚೆನ್ನಾಗಿ ಬಂತು. ಅದನ್ನು ಕೂಡ ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಅಂದ್ಬಿಟ್ಟು ಒಂದೇ ಒಂದು ಸೀಡ್ಸ್ ಹಾಕಿದ್ದೆ. ಆಮೇಲೆ ಮತ್ತೆ ಬೇರೆ ಟೊಮೊಟೊ ಬಿಟ್ಟಿತ್ತು ಒಂದು, ಅದನ್ನು ಕೂಡ ಹಾಗೆ ಹಾರ್ವೆಸ್ಟ್ ಮಾಡ್ಕೊಂಡಿದ್ವಿ. ಈಗ ನೋಡ್ತಿರೋಂಥದ್ದು ನೀವು ಇಲ್ಲಿ ಇದು ಒಣಗಾನೆ ಸೊಪ್ಪು ಅಂತಾರಲ್ಲ, ಅದನ್ನು ಕೂಡ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು ಗಿಡದ ತುಂಬ, ಅಂದರೆ ನಾನು ಹೈಬ್ರಿಡ್ ಬೆಂಡೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಒಂದು 20-25 ದಿವಸಕ್ಕೆ ನನಗೆ ಕಾಯಿ ಸಿಗ್ತಾಯಿದೆ. ನಮ್ಮ ಗಾರ್ಡನ್ನಲ್ಲಿ ನಾವೇ ಬೆಳೆದಿರುವಂಥ ತರಕಾರಿನ ಹಾರ್ವೆಸ್ಟ್ ಮಾಡೋದು ಅಂತಂದರೆ ಏನೋ ಒಂದು ರೀತಿ ಖುಷಿಯಾಗುತ್ತೆ. ಹಾಗೆಯೇ ನಾನು ಟಬ್ಗಳಲ್ಲಿ ಮತ್ತು ಬಕೆಟು, ಡ್ರಮ್ಗಳಲ್ಲಿ ಬೇರೆ ಗಿಡಗಳು ಹಾಕಿದ್ದೀನಿ ಅಲ್ವಾ, ಅದ್ರ ಜೊತೆಗೇ ಬೆಂಡೆ ಗಿಡನೂ ಹಾಕಿದ್ದೀನಿ. ಒಂದು ಸ್ವಲ್ಪ ಸುಮಾರು ಒಂದು 3/4 kg ನನಗೆ ಬೆಂಡೆಕಾಯಿ ಸಿಕ್ತು. ಅಮೂಲ್ಯ ಅದನ್ನೇ ಹೇಳ್ತಾಯಿದ್ಲು, ಅದು ಹಾರ್ವೆಸ್ಟ್ ಮಾಡಿ ತೆಗಿಬೇಕಾದ್ರೆ ಅದರಲ್ಲಿ ಸಿವ್ರು ಇರುತ್ತಲ್ಲ ಗಿಡದಲ್ಲಿ ಮುಳ್ಳು ಥರ, ಅದು ಕೈಯೆಲ್ಲ ಇದಾಯ್ತಾಯಿತ್ತು. ಆದ್ರೂ ಕೂಡ ಅವಳು ನಾನೇ ಹಾರ್ವೆಸ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ಲು. ಖುಷಿ ಆಯಿತು ನಮಗೂ ಕೂಡ. ಮತ್ತು ಅದರಲ್ಲಿ ನಾನು ಚಪಾತಿಗೆ ಪಲ್ಯ ಮಾಡ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಟೇಸ್ಟ್ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ ನಾವು, ಮಾಮೂಲಿ ಕಿಚನ್ ವೇಸ್ಟೇಜು, ಅಕ್ಕಿ ತೊಳೆದ ನೀರು ಈ ಥರದನ್ನೇ ನಾವು ಹಾಕೋದ್ರಿಂದ ಒಂಥರ ಟೇಸ್ಟೇ ಚೇಂಜ್ ಇತ್ತು. ಖುಷಿ ಆಯಿತು. ನಾವು ಇವತ್ತು ಈ ಥರ ಬೆಳೆದು ತಿಂತಾಯಿದ್ದೀವಿ ಅಂತಂದರೆ ಆರೋಗ್ಯಕ್ಕೂ ಒಳ್ಳೆಯದಲ್ವ ಸ್ನೇಹಿತರೆ. ಸ್ವಲ್ಪ ಜಾಗ ಇರೋರು ಕೂಡ ಈ ಥರದ್ದೊಂದನ್ನು ಮಾಡ್ಕೋಬೋದು ಅಂತ ಅನಿಸುತ್ತೆ. ಹಾಗೆ ಇವತ್ತು ನಾನು ಒಂದು ಸ್ವಲ್ಪ ಫ್ಲಿಪ್ಕಾರ್ಟ್ನಲ್ಲಿ ನಾನು ಒಂದಷ್ಟು ಐಟಮ್ಸ್ಗಳನ್ನ ತರಿಸಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೀವು ನೋಡ್ತಿರುವಂಥದ್ದು ಇದು ಕೀ ಹೋಲ್ಡರು. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ತರಿಸ್ಕೊಂಡ್ರೆ ಇದರ ಬೆಲೆ ಬಂದು 109 ರೂಪಾಯಿ. ವರ್ತ್ ಅನ್ನಿಸ್ತು ನನಗೆ, ನೋಡೋಣ ಅಂದ್ಬಿಟ್ಟು ತರಿಸಿದ್ದದು. ಈಗ ನೆಕ್ಸ್ಟು ನೀವು ಇಲ್ಲಿ ನೋಡ್ತಿರುವಂಥದ್ದು ಬಾತ್ರೂಮಲ್ಲಿ ಹಾಕುವಂಥ ಒಂದು ಸ್ಟ್ಯಾಂಡು. ಇದು 166 ರೂಪಾಯಿ. ಇದು ಮೀಶೋದಲ್ಲಿ ನಾನು ತರಿಸ್ಕೊಂಡಿದ್ದು. ಬಾತ್ರೂಮಲ್ಲಿ ಏನಾದರೂ ಸ್ಟೋರೇಜ್ ಇಟ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ.
ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಿರುವಂಥದ್ದು ಇದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡುವಂಥ ಬಾಕ್ಸು. ನೈಟು ನಾನು ಏನಾದರೂ ತರಕಾರಿ ಅಥವಾ ಬೇರೆ ಏನಾದರೂ ಐಟಮ್ಸ್ಗಳನ್ನ ಸ್ಟೋರ್ ಮಾಡಿಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಇಲ್ಲಿ ನೋಡ್ತಿರುವಂಥ ಐಟಮ್ಸ್ ಬಂದು ಇದನ್ನು ನಾನು ಫೇಸ್ಬುಕ್ ಪೇಜಲ್ಲಿ ತರಿಸ್ಕೊಂಡಿದ್ದು ಸ್ಟ್ಯಾಂಡು ದೇವ್ರ ಮನೆಗೆ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಫಸ್ಟ್ ಒಂದು ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಇದು 440 ರೂಪಾಯಿನೋ ಏನೋ ಇತ್ತು. ನೆಕ್ಸ್ಟು ನಾನು ಆಲ್ಮಂಡ್ ಆಯಿಲು ಮತ್ತು ಆಲಿವ್ ಆಯಿಲ್ ಎರಡೂ ತರಿಸ್ಕೊಂಡಿದ್ದೀನಿ. ಫೇಸ್ಗೆ ಒಂದು ಆಯಿಲ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ಅದು ಕೂಡ ಆಫರಲ್ಲಿತ್ತು, ಹಾಗಾಗಿ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನೋಡ್ತಿರುವಂಥದ್ದು ನೀವು ಆಯಿಲ್ ಬಾಟಲು, ಇದು ಹಾಫ್ ಲೀಟರ್ದು, 2 in 1 ಇದೆ. ಸ್ಪ್ರೇನು ಮಾಡ್ಕೊಳ್ಬೋದು ಮತ್ತು ಮಾಮೂಲಿ ನಾವು ಆಯಿಲ್ನ ಯಾವ ರೀತಿ ಯೂಸ್ ಮಾಡ್ತೀವೋ ಆ ಥರನೂ ಮಾಡ್ಬೋದು. ಇದು ಗಾಜಿಂದು ಬಾಟಲ್ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ. ಇದನ್ನು ಕೂಡ ನಾನು ಫೇಸ್ಬುಕ್ ಪೇಜಲ್ಲೇ ತರಿಸ್ಕೊಂಡಿದ್ದು. ಹೆಂಗಿರುತ್ತೋ ಏನೋ ಅಂದ್ಕೊಂಡೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಇಷ್ಟ ಆಯಿತು. ಈಗ ನೆಕ್ಸ್ಟು ನಾನಿಲ್ಲಿ ಸೆರಾಮಿಕ್ ಪಾಟ್ಗಳನ್ನ ತರಿಸ್ಕೊಂಡಿದ್ದೀನಿ. ಅಂದರೆ 3 ಪಾಟ್ಗಳು, ಇದು 845 ರೂಪಾಯಿ ಆಫರಲ್ಲಿ ಇದ್ದಿತ್ತು ಅಂದ್ಬಿಟ್ಟು ತರಿಸ್ಕೊಂಡೆ. ಕ್ವಾಲಿಟಿನೂ ಚೆನ್ನಾಗಿದೆ, ಜೊತೆಗೆ ಕಲರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು. ಜೊತೆಗೆ ಕೆಳಗಡೆ ನಾವು ಪಾಟಲ್ಲಿ ಗಿಡ ನೆಟ್ಟರು ನೀರೇನಾದರೂ ಹಾಕಿದ್ರು ಅದು ಹೊರಗಡೆ ಬರೋದಿಲ್ಲ, ಇದೊಂಥರ ಚೆನ್ನಾಗಿದೆ, ಅದಕ್ಕೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡೆ. ಮತ್ತು ನೋಡ್ಬೋದು ಇಲ್ಲಿ ಮೇಲ್ಗಡೆ ಫ್ಲವರ್ ಡಿಸೈನ್ ಇದೆ, ಮಾತ್ರ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನು ಇವೆಲ್ಲನೂ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿದ್ದೀರಾ ನೀವು, ಅದು ನೀರು ಹಾಕಿದ್ರೆ ಹೊರಗಡೆ ಹೋಗೋದಕ್ಕೆ ಹೋಲ್ ಕೂಡ ಇದೆ ಅದು. ನೆಕ್ಸ್ಟು ಇಲ್ಲಿ ನೋಡ್ತಿರುವಂಥದ್ದು ಒಂದು ಸ್ಟ್ಯಾಂಡು, ಇದು ನಾನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿದ್ದು. ಇದರ ರೇಟ್ ಬಂದು 402 ರೂಪಾಯಿ. ಇದು ನಾನು ಮೂರನೇ ಸ್ಟ್ಯಾಂಡು ತರಿಸ್ಕೊಳ್ತಾ ಇದ್ದೆ, ಯಾಕೆಂದರೆ ನನಗೆ ಇಲ್ಲಿ ಫ್ಲವರ್ ಪಾಟ್ಗಳನ್ನ ಇಡೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅದು. ನೆಕ್ಸ್ಟು ಇದೊಂದು ಸ್ಟ್ಯಾಂಡ್ ತರಿಸ್ಕೊಂಡಿದ್ದೀನಿ, ಇದಂತೂ ಬ್ಯೂಟಿಫುಲ್ ಆಗಿದೆ ಮಾತ್ರ. ವುಡ್ಡಲ್ಲಿ ನನಗೆ ಒಂದಷ್ಟು ಐಟಮ್ ಪರ್ಚೇಸ್ ಮಾಡೋದು ಅಂದರೆ ಇಷ್ಟ ಆಗುತ್ತೆ. ಇದರ ರೇಟ್ ಬಂದು 883 ರೂಪಾಯಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಇಡೀ ಇವೆಲ್ಲವೂ ಕೂಡ ಗಟ್ಟಿಯಾಗಿದೆ, ಟೊಳ್ಳೇನೂ ಇಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಅದರ ಮಧ್ಯೆ ಇರುವಂಥ ಡಿಸೈನ್ ತುಂಬಾ ಇಷ್ಟ ಆಯಿತು ನನಗೆ. ಒಟ್ಟು ಇಷ್ಟು ಐಟಮ್ಸ್ಗಳನ್ನ ನಾನು ಫ್ಲಿಪ್ಕಾರ್ಟು ಮತ್ತು ಮೀಶೋ ಇಂದ ಮತ್ತು ಫೇಸ್ಬುಕ್ ಪೇಜಲ್ಲಿ ತರಿಸಿರೋದು ಸ್ನೇಹಿತರೆ. ಇದು ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟು ನಾನು ಸಂಜೆ ಆಯ್ತಲ್ವ, ಹಂಗೇ ಒಂದು 6 ಗಂಟೆ 6:30 ಆಗಿತ್ತು. ಹೆಂಗೂ ಹೂಕೋಸಿತ್ತು ಮನೇಲಿ, ಅಮೂಲ್ಯ ಏನಾದರೂ ಸಂಜೆ ಇದಕ್ಕೆ ಮಾಡೋಣಮ್ಮ ಅಂತ ನಂಗೆ ಹೇಳ್ತಾಯಿದ್ಲು. ಹಾಗಾಗಿ ಒಂದು ಸ್ವಲ್ಪ ಗ್ರೀನ್ ಕಲರ್ ಡ್ರೈ ಗೋಬಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ನಾನಿಲ್ಲಿ ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಹಸಿರುಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ರುಬ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಕಲರ್ ಏನು ಯೂಸ್ ಮಾಡ್ತಾಯಿಲ್ಲ.
ಹಾಗಾಗಿ ನ್ಯಾಚುರಲ್ ಕಲರೇ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದೇ ಜಾರ್ ತೊಳೆದಿದ್ದ ನೀರನ್ನೇ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ನೀರು ಹಾಕ್ಕೋತಾ ಇಲ್ಲ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಒಂದೇ ಒಂದು ಹೂಕೋಸು ಇದ್ದಿದ್ದರಿಂದ ಸ್ವಲ್ಪನೇ ಆಯಿತು. ಇನ್ನೂ ಸ್ವಲ್ಪ ಇದ್ದಿದ್ದಿದ್ರೆ ಮಕ್ಕಳು ಇನ್ನೂ ಸ್ವಲ್ಪ ಜಾಸ್ತಿನೇ ತಿಂತಿದ್ರು ಅಂತ ಅನ್ನಿಸ್ತು. ಭಾಳ ಟೇಸ್ಟಾಗಿ ಬಂದಿತ್ತು. ನಾನಿಲ್ಲಿ ಹೂಕೋಸನ್ನ ಹಾಕೊಳ್ತಾ ಇದ್ದೀನಿ. ಹೂಕೋಸನ್ನ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹಳದಿ ಹಾಕಿ ತೊಳೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ಅಂಟ್ಕೊಳ್ಳೋ ಥರದಲ್ಲೇ ನಾವು ಹಿಟ್ಟನ್ನು ಹದವಾಗಿ ಕಲಿಸ್ಕೋಬೇಕು. ತುಂಬ ತೆಳ್ಳಗಾಗ್ಬಿಟ್ರೆ ಅದು ನಾವು ಹಾಕುವಂಥ ಹೂಕೋಸಾಗಲಿ ಅಥವಾ ಎಲೆಕೋಸ್ಗಾಗಲಿ ಅದು ಹಿಟ್ಟು ಅಂಟ್ಕೊಳ್ಳೋದಿಲ್ಲ, ಆಚೆ ಬಂದುಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಂಡಿದ್ದೆ. ಹೂಕೋಸೆಲ್ಲ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಸಾಲೆ ಅಂಟ್ಕೊಂಡಿದೆ ಅಂತ. ಈಗ ನೆಕ್ಸ್ಟು ನಾನಿಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ನೋಡ್ತಾ ಇದ್ದೀನಿ ಎಣ್ಣೆ ಕಾದಿದೆಯಾ ಅಂತ. ಎಣ್ಣೆ ಕಾದಿತ್ತು, ಹಂಗಾಗಿ ನಾನು ಒಂದೊಂದೇ ಒಂದೊಂದೇ ಹೂಕೋಸನ್ನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ. ನಾನು ಯಾವುದೇ ರೆಸಿಪಿಗಳನ್ನ ತೋರಿಸಿದ್ರು ಸಿಂಪಲ್ಲಾಗಿ ಈಸಿಯಾಗಿ ಹಿಂಗೆ ತೋರಿಸ್ತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತದೋ ಏನೋ ಗೊತ್ತಿಲ್ಲ. ವಿಡಿಯೋ ಈ ಥರದ್ರಲ್ಲಿ ಸರಿಯಾಗಿ ಬರುತ್ತೆ ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಗೋಬಿ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಮನೆಯಲ್ಲೇ ಇದ್ದಂಥ ಸಾಸನ್ನ ಹಾಕ್ಕೊಂಡು ಮಕ್ಕಳು ತಿಂದರು. ಅಷ್ಟೊತ್ತಿಗೆ ಸಂಜೆ ಒಂದು 7:30 ಆಗೋಗಿತ್ತು ಟೈಮು. ಅದಾದಮೇಲೆ ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಈ ಡ್ರೈ ಗೋಬಿ ಮಾಡಿ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಅಷ್ಟೇ ವಿಡಿಯೋನ ಮಾಡ್ಕೊಂಡಿದ್ದು ನಾನು, ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಆಗಿದೆ ಅಂತ. ಮಸಾಲೆನೂ ಕೂಡ ಅಷ್ಟೇ ನೀಟಾಗಿ ಅಂಟ್ಕೊಂಡಿದೆ. ಜೊತೆಗೆ ಒಂಚೂರು ಎಣ್ಣೆಯಲ್ಲಿ ಮಸಾಲೆ ಬಿಟ್ಕೊಂಡಿಲ್ಲ ನಾವು. ಇದರ ಎಣ್ಣೆಯಲ್ಲಿ ಮಸಾಲೆ ಬಿಡಬಾರ್ದು ಅಂತಂದರೆ ನಾವು ಏನು ಮಾಡಬೇಕಪ್ಪ ಅಂದರೆ, ನಾವು ಯಾವುದನ್ನೇ ಅದೇ ಕಡಲೆ ಹಿಟ್ಟಾಗಲಿ ಉದ್ದಿನವಡೆ ಆಗಲಿ ಯಾವುದನ್ನೇ ಮಾಡಿದ್ರೂ ಹಾಕಿದ ತಕ್ಷಣ ನಾವು ಸ್ಪೂನ್ ಹಾಕ್ಬಾರ್ದು. ಒಂದು 2-3 ಸೆಕೆಂಡ್ ಅದು ಎಣ್ಣೆಯಲ್ಲಿ ಬೇಯಬೇಕು. ಬೆಂದಾದಮೇಲೆ ನಾವು ಸ್ಪೂನ್ ಹಾಕಿದ್ರೆ ಅದರಲ್ಲಿ ಅಂಟ್ಕೊಂಡಿರುವಂಥ ಹಿಟ್ಟು ಆಚೆ ಬರೋದಿಲ್ಲ, ಆವಾಗ ಚೆನ್ನಾಗಿ ಬರುತ್ತೆ. ಈ ಒಂದು ಮೆಥಡನ್ನ ಯೂಸ್ ಮಾಡಿ ನೀವು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ತಳಕ್ಕೆ ಅಂಟ್ಕೊಳ್ಳೋದಿಲ್ಲ ಸ್ನೇಹಿತರೆ. ಈಗ ನೋಡ್ಬೋದು ಇದು ಕೂಡ ಆಗಿದೆ, ಫಸ್ಟ್ ಕ್ಲಾಸಾಗಿ ಬಂದಿತ್ತು ಮಾತ್ರ ಡ್ರೈ ಗೋಬಿ, ತುಂಬಾ ಚೆನ್ನಾಗಿತ್ತು. ನಮಗಂತೂ ಇಷ್ಟ ಆಯಿತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲಿ ನೋಡಿ ಎಲೆ ಎಷ್ಟು ನೀಟಾಗೆ ಒಂದೇ ಒಂಚೂರು ಹಿಟ್ಟು ಕೂಡ ಎಣ್ಣೆಲಿ ಬಿದ್ದಿಲ್ಲ, ಅಷ್ಟು ಚೆನ್ನಾಗಿ ಡ್ರೈ ಗೋಬಿ ಬಂದಿದೆ. ಇಲ್ಲಿ ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನನಗೂ ಇಷ್ಟ ಆಯಿತು. ಒಳಗಡೆ ಎಲ್ಲ ಎಷ್ಟು ನೀಟಾಗಿ ಬಂದಿದೆ ನೋಡ್ಬೋದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ ಸ್ನೇಹಿತರೆ.